ಈ ರಾಶಿಯವರಿಗೆ ಚಿಂತೆ ಬೇಡ, ನೀವು ಅಂದುಕೊಂಡಿದ್ದು ಆಗಿಯೇ ಆಗುತ್ತೆ. ಮೇಷರಾಶಿ. ನಿರುದ್ಯೋಗಿಗಳಿಗೆ ಸಮಸ್ಯೆಗಳು ಎದುರಾಗಬಹುದು. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುವ ಸೂಚನೆ ಇದೆ. ಪ್ರಯಾಣ, ಆರೋಗ್ಯ ಎರಡನ್ನೂ ಗಮನಿಸಿ. ಇಂದು ಯಶಸ್ಸಿನ ಹಾದಿ ಸಿಗುವ ಅವಕಾಶವಿದೆ. ಬೇಸರಕ್ಕೆ ಸ್ವಲ್ಪ ತಡೆಯಾಗಿ ಅಲ್ಪಾನಂದ ಸಿಗಬಹುದು. ನಿರಂತರವಾದ ಪ್ರಯತ್ನವಿರಲಿ. ಒಳ್ಳೆಯದಾಗಲಿ. ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ. ವೃಷಭ ರಾಶಿ. ನಿಮ್ಮ ಯೋಗ್ಯತೆಗೆ ಸಾಮರ್ಥ್ಯಕ್ಕೆ ತಕ್ಕ ಪ್ರತಿಫಲ ಸಿಗುವ ದಿನ. ನೀವು ಪ್ರಗತಿಯ ಪಥದಲ್ಲಿದ್ದೀರಿ ಎಂಬ ಅನುಭವ ಆಗಬಹುದು. ದುಂದು ವೆಚ್ಚಕ್ಕೆ ಸ್ವಲ್ಪ ಕಡಿವಾಣ ಹಾಕಿ. ನೌಕರಿಯಲ್ಲಿ ಅಸಮಾಧಾನ ಇರಲಿದೆ. ಹಿರಿಯರ ಸಾತ್ವಿಕ ಕೋಪಕ್ಕೆ ಗುರಿಯಾಗುತ್ತೀರಿ. ಸ್ವಯಂ ಉದ್ಯೋಗದವರಿಗೆ ಲಾಭದ ದಿನ. ಕುಲದೇವತೆ ಪ್ರಾರ್ಥನೆ ಮಾಡಿ. ಮಿಥುನ ರಾಶಿ. ರಾಜಕೀಯ ವಿಚಾರದಲ್ಲಿ ಆಸಕ್ತಿ ಬೇಡ. ರಾಜಕೀಯ ಬೇಡ. ಶಾರೀರಿಕವಾಗಿ ಗಾಯವಾಗಬಹುದು. ಜಾಗ್ರತೆ ವಹಿಸಿ. ಅತಿಯಾದ ಕೋಪ ಇಂದು ಒಳ್ಳೆಯದಲ್ಲ. ಹೊಸ ಆಸ್ತಿ ಖರೀದಿಗೆ ಮನಸ್ಸು ಮಾಡಬಹುದು. ಇಂದು ಮಕ್ಕಳಿಗೆ ಅನುಕೂಲಕರ ದಿನ. ಬಂಧುಗಳಿಂದ ಶುಭವಾರ್ತೆ ಬರಬಹುದು. ಪ್ರಯಾಣ ಮಾಡುವುದರಿಂದ ಶುಭವಿದೆ. ಮೃತ್ಯುಂಜಯವನ್ನು ಪ್ರಾರ್ಥನೆ ಮಾಡಿ. ಕಟಕ ರಾಶಿ. ಕಾರ್ಯಸಿದ್ಧಿಯಿಂದ ಸಮಾಧಾನ ಸಿಗಲಿದೆ. ಬಂಧುಗಳ ಆಗಮನದಿಂದ ಸಂತೋಷಪಡುತ್ತೀರಿ. ನಿರೀಕ್ಷಿತ ಕಾರ್ಯಗಳಿಂದ ಜಯವಿದೆ. ಮಕ್ಕಳ ಸಹಾಯದಿಂದ ತೃಪ್ತಿ ಸಿಗುತ್ತದೆ. ಹಲವಾರು ಹೊಸ ಯೋಜನೆಗಳಿಗೆ ಚಿಂತನೆ ಮಾಡುತ್ತೀರಿ. ಸಮಯ ಚೆನ್ನಾಗಿದೆ. ಸಮಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ. ಈಶ್ವರನ ಆರಾಧನೆ ಮಾಡಿ. ಸಿಂಹರಾಶಿ. ಲಾಭದಿಂದ ಸಂತೋಷ ಸಿಗಲಿದೆ. ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೀರಿ. ಬಂಧುಗಳಲ್ಲಿ ಸಂತಸವನ್ನು ಕಾಣುತ್ತೀರಿ. ಭೂಮಿ ಖರೀದಿಗೆ ಯೋಗವಿದೆ. ವಿದ್ಯಾರ್ಥಿಗಳಿಗೆ ಕೆಲವು ಸವಾಲುಗಳು ಎದುರಾಗಬಹುದು. ಪ್ರಯಾಣ ಮಾಡುವುದರಿಂದ ಶುಭವಿದೆ. ಸಾಯಿಬಾಬಾರನ್ನು ಪ್ರಾರ್ಥನೆ ಮಾಡಿ. ಕನ್ಯಾ ರಾಶಿ. ವಿದ್ಯಾರ್ಥಿಗಳಿಗೆ ಹಲವಾರು ಸವಾಲುಗಳು, ಸಮಸ್ಯೆಗಳು ಎದುರಾಗಬಹುದು. ಹಳೆಯ ಆಸ್ತಿ ವಿಚಾರದಲ್ಲಿ ಗೊಂದಲ ಆಗಬಹುದು. ಅಧಿಕವಾದ ಪ್ರಯಾಣಕ್ಕೆ ಅವಕಾಶವಿದೆ. ಆದರೆ ಪ್ರಯಾಣ ಅಶುಭ. ಕೆಲಸದ ಒತ್ತಡದಿಂದ ಆಯಾಸ, ಬೇಸರ ಉಂಟಾಗಬಹುದು. ಬೇರೆಯವರ ಜೊತೆಯಲ್ಲಿ ಹೊಂದಾಣಿಕೆಯಲ್ಲಿರಿ, ಒಳ್ಳೆಯದಾಗುತ್ತದೆ. ಮಕ್ಕಳ ಜೊತೆಯಲ್ಲಿ ವಿಶ್ವಾಸವನ್ನು ಇಟ್ಟುಕೊಳ್ಳಿ. ಚಂಡಿಕಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ತುಲಾ ರಾಶಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡುವುದರಿಂದ ತೃಪ್ತಿ ಸಿಗಲಿದೆ. ಸ್ನೇಹಿತರ ಮಧ್ಯೆ ವಾದ ವಿವಾದಗಳು ಬೇರ್ಪಡುತ್ತವೆ. ಸಾಲ ಮರುಪಾವತಿಗೆ ಅವಕಾಶವಿದೆ. ಇಂದು ಆಸ್ತಿ ಖರೀದಿಗೆ ಮುಂದಾಗಬಹುದು. ಮನೆಯಲ್ಲಿ ಸಣ್ಣಪುಟ್ಟ ವಿಚಾರಗಳಿಗೆ ಹೊಂದಾಣಿಕೆ ಇರಲಿ. ಸಾಂಸಾರಿಕವಾಗಿ ಕೆಲವು ಮಾತು ಬರಬಹುದು. ಗೋ ಸೇವೆಯನ್ನು ಮಾಡಿ. ವೃಶ್ಚಿಕ ರಾಶಿ. ವ್ಯವಹಾರದಲ್ಲಿ ದೊಡ್ಡ ಗೊಂದಲ ಉಂಟಾಗಲಿದೆ. ಮಾನಸಿಕವಾಗಿ ಕಿರಿಕಿರಿ ಉಂಟಾಗಬಹುದು. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಿ. ಅಂದುಕೊಂಡ ಕೆಲಸವಾಗಲಿದೆ. ಕೋಪ ಬರಬಹುದು. ನಿರುದ್ಯೋಗಿಗಳಿಗೆ ಮಾನಸಿಕ ಹಿಂಸೆ ಉಂಟಾಗಲಿದೆ. ಸ್ವಯಂ ಉದ್ಯೋಗ ಮಾಡಲು ಮಾನಸಿಕವಾದ ನಿರ್ಧಾರವನ್ನು ಮಾಡುತ್ತೀರಿ. ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ.
ಧನುಸ್ಸು ರಾಶಿ. ಪ್ರವಾಸದಿಂದ ಆನಂದ ಪಡುತ್ತೀರಿ. ಸಹೋದರರಿಂದ ಶುಭವಾರ್ತೆ ಬರಲಿದೆ. ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು. ಆಸ್ತಿ ವಿಚಾರದಲ್ಲಿರುವ ಸಮಸ್ಯೆ ಬಗೆ ಹರಿಯುವುದಿಲ್ಲ. ಮನೋರೋಗದಿಂದ ಬರಬಹುದು. ಮಕ್ಕಳಿಗೆ ಅನುಕೂಲ ಮಾಡುತ್ತೀರಿ. ಭೂವ್ಯವಹಾರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಮಕರ ರಾಶಿ. ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಸಮಸ್ಯೆ ಉಂಟಾಗಬಹುದು. ಸಮಸ್ಯೆಯ ದಿನ ಎಚ್ಚರ ವಹಿಸಿ. ತಾಯಿಯವರ ಹಣ ದುರುಪಯೋಗ ಆಗಲಿದೆ. ವ್ಯವಹಾರವಾಗಿ ಬೆಳವಣಿಗೆ ಆಗಬಹುದು. ಇಂದು ತಂದೆಯವರಿಗೆ ಆಘಾತವಾಗಬಹುದು. ಮಕ್ಕಳಿಂದ ಉತ್ತಮವಾದ ವಾರ್ತೆ ಸಿಗಲಿದೆ. ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಶುಭವಿದೆ. ನವಗ್ರಹರ ಆರಾಧನೆ ಮಾಡಿ. ವಿಶೇಷವಾಗಿ ಸೂರ್ಯಗ್ರಹ ಪ್ರಾರ್ಥನೆ ಮಾಡಿ. ಕುಂಭರಾಶಿ. ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಲು ಮುಂದಾಗುತ್ತೀರಿ. ವ್ಯವಹಾರದಲ್ಲಿ ಮುನ್ನಡೆಯನ್ನು ಸಾಧಿಸುತ್ತೀರಿ. ಮಾತು ಮೃದುವಾಗಿರಲಿ. ಒರಟುತನ ಬೇಡ. ಸ್ನೇಹಿತರ ಜೊತೆ ವ್ಯವಹಾರವಾಗಿ ಭಿನ್ನಾಭಿಪ್ರಾಯ ಇರಲಿ. ಸಾಂಸಾರಿಕವಾಗಿ ಹೊಂದಾಣಿಕೆ ಇರಲಿ. ಪಿತ್ರಾರ್ಜಿತವಾದ ಆಸ್ತಿ ಲಭ್ಯವಿದೆ. ಅದರ ಸೂಚನೆ ಕೂಡ ಇದೆ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಮೀನರಾಶಿ. ಸರಕಾರಿ ಕೆಲಸಗಳಲ್ಲಿ ಅನುಕೂಲವಿದೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅವಕಾಶಗಳು ಇರಲಿದೆ. ಭೂ ಸಂಬಂಧಿ ವ್ಯವಹಾರಕ್ಕೆ ಮನಸ್ಸು ಮಾಡುತ್ತೀರಿ. ಬಂಧುಗಳಿಂದ ಕೆಲವು ಸಮಸ್ಯೆಗಳು ಎದುರಾಗಬಹುದು. ಯಾವುದೇ ರೀತಿಯ ನಕಾರಾತ್ಮಕ ಚಿಂತನೆಗಳು ಬೇಡ. ಸಾರ್ವಜನಿಕವಾಗಿ ಮನ್ನಣೆ ಸಿಗಬಹುದು. ಶಿವಾರಾಧನೆ ಮಾಡಿ.